ಪತಿವ್ರತ ಧರ್ಮ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ 31. ಸಿದ್ಧಪುರುಷರು ದತ್ತಪತ್ನಿಯಾಗಿ ಸಾವಿತ್ರಿಗೆ ಸ್ತ್ರೀ ಧರ್ಮವನ್ನು ಉಪದೇಶಿಸತೊಡಗಿದರು. ಸಂಸಾರ ಸಾಗರವನ್ನು ದಾಟಲು ಧರ್ಮವೇ ನಾವೆಯಂತಿದೆ. ಸ್ತ್ರೀ ಧರ್ಮವು ಸ್ಕಂದಪುರಾಣದ ಕಾಶಿಖಂಡದಲ್ಲಿ ವಿವರವಾಗಿ ಹೇಳಲ್ಪಟ್ಟಿದೆ. ಒಬ್ಬ ಸ್ತ್ರೀಗೆ ಪತಿಯು ಜೀವಂತನಾಗಿರುವಾಗ ಅಥವಾ ದುರ್ದೈವದಿಂದ ಮೃತನಾದಾಗ ಪತ್ನಿಯು ಕೆಲವು ಧರ್ಮಗಳನ್ನು ಪಾಲಿಸಬೇಕಾಗುತ್ತದೆ. ಈ ಸಂಬಂಧದಲ್ಲಿ ಒಂದು ಪ್ರಸಂಗವಿದೆ. ಅಗಸ್ತ್ಯ ಮಹರ್ಷಿಗಳು ತಮ್ಮ ಪತ್ನಿಯಾದ ಲೋಪಾಮುದ್ರೆಯೊಡನೆ ಕಾಶಿಯಲ್ಲಿ ತಂಗಿದ್ದರು. ಅವರು ಕಾಶಿಗೆ ಹೋಗುವ ಮುಂಚೆ ಅವರ ಶಿಷ್ಯರಾದ ವಿಂಧ್ಯರಾಜನು ನಾರದರನ್ನು ಸತ್ಕರಿಸಿದನು. ನಾರದ ಮುನೀಂದ್ರರು ವಿಂಧ್ಯರಾಜನನ್ನು ಕುರಿತು, ಹೇ ಪರ್ವತರಾಜನೇ, ನೀನು ಇತರ ಗಿರಿಗಳಿಗಿಂತಲೂ ಶ್ರೇಷ್ಠನೆಂಬ ಹೆಸರು ಪಡೆದಿರುವೆಯಾದರೂ ಮೇರು ಪರ್ವತಕ್ಕಿಂತ ಎತ್ತರ ಬೆಳೆಯಲಿಲ್ಲವೆಂದು ಎಲ್ಲರೂ ನಿನ್ನನ್ನು ಅಪಹಾಸ್ಯ ಮಾಡುತ್ತಿರುವರು ಎಂದು ಹೇಳಿದಾಗ ವಿಂಧ್ಯರಾಜನು ಕೋಪೋದ್ರಿಕ್ತನಾಗಿ ಸೂರ್ಯಮಂಡಲದವರೆಗೆ ಬೆಳೆದು ನಿಂತು ತನ್ನ ಶಕ್ತಿಯನ್ನು ಪ್ರದರ್ಶಿಸಿದನು. ವಿಂಧ್ಯರಾಜ ಬೆಳೆದು ನಿಂತುದನ್ನು ಕಂಡ ನಾರದರು ಮುಗುಳ್ನಗುತ್ತಾ ಅಲ್ಲಿಂದ ಹೊರಟರು. ವಿಂಧ್ಯ ಪರ್ವತದ ಅಗಾಧ ಬೆಳವಣಿಗೆಯು ಸೂರ್ಯಕಿರಣಗಳನ್ನು ತಡೆಯಿತು. ದಾಕ್ಷಿಣಾತ್ಯರಿಗೆ ಸೂರ್ಯದರ್ಶನವೇ ಇಲ್ಲದೆ ತೊಂದರೆಗೆ ಈಡಾದರು. ಜಪ ತಪಾದಿಗಳನ್ನು ನಡೆಸುವುದು ಸಹ ಬಹಳ ಕಷ್ಟವಾಯಿತು. ಆಗ ದಾಕ್ಷಿಣಾತ್ಯದ ಋಷಿಗಳೆಲ್ಲರೂ ಇಂದ್ರನಲ್ಲಿ ಮೊರೆ ಹೊಕ್ಕರು. ಋಷಿಗಳು ಇಂದ್ರನು ಬ್ರಹ್ಮದೇವನಿಗೆ ವಿಷಯವನ್ನು ತಲುಪಿಸಿ ಸಹಾಯ ಕೋರಿದಾಗ. ಇಂದ್ರ ಬ್ರಹ್ಮ ಇವರಿಬ್ಬರೂ ಒಂದುಗೂಡಿ ಉಪಾಯವನ್ನು ಕಂಡುಹಿಡಿದರು. ವಿಂಧ್ಯನ ದರ್ಪವನ್ನು ಶಮನ ಮಾಡಲು ಅಗಸ್ತ್ಯರಿಗೆ ಮಾತ್ರ ಸಾಧ್ಯವೆಂದು ಅರಿತು ಅಗಸ್ತ್ಯರನ್ನು ದಕ್ಷಿಣ ದಿಕ್ಕಿಗೆ ಹೋಗುವಂತೆ ಮನವೊಲಿಸಿದರು. ಅಗಸ್ತ್ಯರು ದಕ್ಷಿಣಕ್ಕೆ ಹೊರಟು ವಿಂಧ್ಯ ಪ್ರದೇಶಕ್ಕೆ ಬಂದರು. ಅಗಸ್ತ್ಯರು ಮಹಾತಪಸ್ವಿಗಳು. ಪೂರ್ವದಲ್ಲಿ ಭಗೀರಥನ ಹಿಂದೆ ಅಗಸ್ತ್ಯರ ಆಶ್ರಮದೊಳಗೆ ನುಗ್ಗಿದ್ದ ಗಂಗೆಯನ್ನು ಒಂದೇ ಗುಟುಕಿನಲ್ಲಿ ಅಗಸ್ತ್ಯರು ಪ್ರಾಶನ ಮಾಡಿದರು. ಇಂತಹ ಮಹಿಮಾನ್ವಿತರನ್ನು ವಿಂಧ್ಯನು ತನ್ನ ಗುರುಗಳೆಂದು ಭಾವಿಸಿ ಗೌರವಿಸಿದನು. ಅಗಸ್ತ್ಯರು ವಿಂಧ್ಯನತ್ತ ಬರುತ್ತಿರುವುದನ್ನು ಕಂಡು ಪರ್ವತರಾಜನು ತಲೆಬಾಗಿ ಅವರನ್ನು ವಂದಿಸಿದನು. ವಿಂಧ್ಯನನ್ನು ಆಶೀರ್ವದಿಸಿದ ಅಗಸ್ತ್ಯರು, ಹೇ ವಿಂಧ್ಯನೇ, ನಾನು ದಾಕ್ಷಿಣಾತ್ಯಕ್ಕೆ ಹೋಗಬೇಕಾಗಿದೆ. ನಾನು ಹಿಂದಿರುಗುವ ದಿನಗಳನ್ನು ನಿರೀಕ್ಷೆ ಮಾಡುತ್ತಿರು ಎಂದು ಆಜ್ಞಾಪಿಸಿ ಮುಂದೆ ಹೊರಟುಹೋದರು. ಅಗಸ್ತ್ಯರ ಆಜ್ಞೆಯನ್ನು ವಿಂಧ್ಯನು ಪಾಲಿಸಿದ. ಅಗಸ್ತ್ಯರನ್ನು ತಲೆಬಾಗಿ ನಮಿಸಿದ ವಿಂಧ್ಯನು ಅದೇ ಸ್ಥಿತಿಯಲ್ಲಿ ಉಳಿಯಬೇಕಾಯಿತು. ಅದರಿಂದ ದಕ್ಷಿಣ ದಿಕ್ಕಿನತ್ತ ಸೂರ್ಯಕಿರಣಗಳು ಕಂಡವು. ಸೂರ್ಯದರ್ಶನದಿಂದ ದಾಕ್ಷಿಣಾತ್ಯ ಋಷಿಗಳು ಸಂತಸಗೊಂಡರು. ಅವರ ಜಪ ತಪ ಅನುಷ್ಠಾನಕ್ಕೆ ಮುಂದೆ ಯಾವ ತೊಂದರೆಯೂ ಉಂಟಾಗಲಿಲ್ಲ. ಅಗಸ್ತ್ಯರ ಆಶ್ರಮಕ್ಕೆ ಬಂದ ನಾರದರು ಅಗಸ್ತ್ಯರ ಪತ್ನಿ ಲೋಪಾಮುದ್ರೆಯ ಪಾತಿವ್ರತ್ಯ ಮಹಿಮೆಯನ್ನು ಕಂಡು ಆಶ್ಚರ್ಯಚಕಿತರಾದರು. ಆಗ ದೇವಗುರು ಬೃಹಸ್ಪತಿಯು ಆಕೆಯ ಪಾತಿವ್ರತ್ಯ ಮಹಿಮೆಯನ್ನು ನಾರದರಿಗೆ ವಿವರಿಸಿ ಹೇಳಿದರು. ಪತಿವ್ರತೆಯು ಪಾಲಿಸಬೇಕಾದ ನಿಯಮಗಳು. ಅಗಸ್ತ್ಯ ಪತ್ನಿ ಲೋಪಾಮುದ್ರೆಯು ಅನಸೂಯ, ಅರುಂಧತಿ, ಸಹ್ನಾ, ಸ್ವಾಹ, ಸುನೀತಿ ಮೊದಲಾದವರಂತೆ ಮಹಾ ಪತಿವ್ರತೆಯಾಗಿದ್ದಾಳೆ. ಲೋಪಾಮುದ್ರೆಯೇ ಎಲ್ಲರಿಗಿಂತಲೂ ಶ್ರೇಷ್ಠಳು. ಪತಿವ್ರತ ಲಕ್ಷಣಗಳು ಶಾಸ್ತ್ರಗಳಲ್ಲಿ ಹೀಗೆ ಹೇಳಲ್ಪಟ್ಟಿವೆ. ಪತ್ನಿಯು ಪತಿಯ ಭೋಜನ ನಂತರವೇ ಊಟ ಮಾಡಬೇಕು. ಆಕೆಯು ಆತನ ಆಜ್ಞೆಯನ್ನು ಉಲ್ಲಂಘಿಸದೆ ದಾನ ಧರ್ಮ ಮತ್ತು ಅತಿಥಿ ಸತ್ಕಾರಗಳಿಗೆ ನಿರತಳಾಗಬೇಕು. ಪತಿಯೇ ದೇವರೆಂಬ ಭಾವನೆಯಿಂದ ಆತನ ಸೇವೆ ಮಾಡಬೇಕು. ಪತಿವ್ರತೆಯು ಅನಗತ್ಯವಾಗಿ ಅನ್ಯರ ಮನೆಗೆ ಹೋಗುವುದಿಲ್ಲ. ಹಾಗೆ ಹೋಗಬೇಕಾದ ಸಂದರ್ಭ ಬಂದಲ್ಲಿ ಶೀಘ್ರವಾಗಿ ಹಿಂತಿರುಗುವಳು. ತನ್ನ ಪತಿಯ ಆಯುಷ್ಯವರ್ಧನೆಗಾಗಿ ಆಕೆಯು ಹೂ, ಮಾಂಗಲ್ಯ, ಬಳೆ, ಅರಿಶಿನ, ಕುಂಕುಮ ಮೊದಲಾದ ಮಂಗಳ ದ್ರವ್ಯಗಳನ್ನು ಧರಿಸುತ್ತಾಳೆ. ಪತಿನಿಂದೆಯನ್ನು ಆಕೆಯು ಎಂದಿಗೂ ಸಹಿಸಲಾರಳು. ಅತ್ತೆ ಮಾವಂದಿರಿಂದ ದೂರವಿರಲು ಆಕೆಯು ಒಪ್ಪುವುದಿಲ್ಲ. ನೆರೆಹೊರೆಯವರಿಂದ ಆದಷ್ಟು ದೂರವಿರಲು ಯತ್ನಿಸುತ್ತಾಳೆ. ಹೊರಳು, ಒನಕೆ, ಹೊಸ್ತಿಲುಗಳ ಮೇಲೆ ಆಕೆ ಎಂದಿಗೂ ಕುಳಿತುಕೊಳ್ಳುವುದಿಲ್ಲ. ಗೋಮಾತೆಯ ಪೂಜೆಯನ್ನು ತಪ್ಪದೆ ಪತಿವ್ರತೆಯು ಮಾಡುತ್ತಾಳೆ. ಆಕೆಯು ಎಂದಿಗೂ ಗಹಗಹಿಸಿ ನಗುವುದಿಲ್ಲ. ಗಂಡನನ್ನು ಮಕ್ಕಳನ್ನು ವಂಚಿಸಿ ಪ್ರತ್ಯೇಕವಾಗಿ ತಿನ್ನುವುದಿಲ್ಲ. ಪತಿವ್ರತೆಯು ಹುಟ್ಟಿದ ಹಾಗೂ ಮೆಟ್ಟಿದ ಮನೆಗಳನ್ನು ಪವಿತ್ರಗೊಳಿಸುತ್ತಾಳೆ. ಆಕೆಯ ದರ್ಶನದಿಂದಲೇ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇದೇ ಪತಿವ್ರತ ಧರ್ಮ. ಈ ಪತಿವ್ರತ ಧರ್ಮವನ್ನು ಉಲ್ಲಂಘಿಸಿ ನಡೆಯುವ ಸ್ತ್ರೀಯರು ಹೀನ ಜನ್ಮದಲ್ಲಿ ಹುಟ್ಟಬೇಕಾಗುವುದು. ಈ ರೀತಿಯಾಗಿ ಬೃಹಸ್ಪತಿಯು ಲೋಪಾಮುದ್ರೆಯ ಪತಿವ್ರತೆಯನ್ನು ಪ್ರಶಂಸಿಸುವ ಮೂಲಕ ಪತಿವ್ರತ ಹಾಗೂ ಸ್ತ್ರೀ ಧರ್ಮಗಳನ್ನು ಲೋಕೋಪಕಾರಕ್ಕಾಗಿ ಉಪದೇಶಿಸಿದರು. ಇದನ್ನು ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಬೋಧಿಸಿದರು ಎಂಬಲ್ಲಿಗೆ ಪತಿವ್ರತ ಧರ್ಮವೆಂಬ ಶ್ರೀ ಗುರು ಚರಿತ್ರೆಯ 31ನೇ ಅಧ್ಯಾಯವು ಸಂಪೂರ್ಣವಾಯಿತು.